Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಅಮಾವಾಸ್ಯೆ, ಬೆನಕನ ಅಮಾವಾಸ್ಯೆ ಅಂತ ಹೇಳ್ತಾರಲ್ವ, ಬೆನಕನ ಅಮಾವಾಸ್ಯೆ. ಇವತ್ತು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ. ಪೂಜೆ ಎಲ್ಲ ಮುಗ್ದಿದೆ ಇವತ್ತು ನೋಡಿ. ಕಾಯಿ ಎಲ್ಲ ಒಡ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೈವೇದ್ಯಗೆ ಅಂತ ಶಾವಿಗೆ ಮಾಡಿದ್ದೆ, ಅಂದರೆ ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಶಾವಿಗೆ ಮಾಡಿದ್ದೆ. ನೈವೇದ್ಯ ಕೂಡ ಇಟ್ಕೊಂಡಿದ್ದೀನಿ ಇಲ್ಲಿ. ಮನೆಯೆಲ್ಲ ಒರೆಸ್ಕೊಂಡು ಆಚೆ ಕಡೆ ಎಲ್ಲ ತೊಳ್ಕೊಂಡು ಬಾಗಿಲು ಪೂಜೆ, ತುಳಸಿ ಪೂಜೆ ಎಲ್ಲ ಪೂಜೆನೂ ಮುಗ್ದಿದೆ ಇವಾಗ. ನೋಡ್ಬೋದು ಕೈಗೆ ಕುಂಕುಮ ಆಗಿದೆ. ಏನಂದರೆ ಇವತ್ತು ಸ್ಯಾಟರ್ಡೆ ಸ್ಕೂಲ್ ಇರೋದ್ರಿಂದ ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ಅವನಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದಾಗಲಿಲ್ಲ. ನೋಡೋಣ, ಅವ್ನು ಸ್ಕೂಲಿಂದ ಬಂದಾದಮೇಲೆ ಸಾಯಂಕಾಲ ಇಲ್ಲೇ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಸ್ಕೊಂಡು ಬರ್ತೀವಿ. ನಾವು ಸ್ವಲ್ಪ ಆಚೆ ಕಡೆ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವರು ನನ್ನ ಮಕ್ಕಳು ಹೋಗ್ಬಿಟ್ಟು ಕೆಳಗಡೆ ನಿಂತಿದ್ದಾರೆ ಆಗಲೇ. ನಾನು ಡೋರೆಲ್ಲ ಹಾಕ್ಕೊಂಡು ಹೋಗಬೇಕು ಅಂತ ನಿಂತ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಇವಾಗ. ಹೇರ್ ವಾಶ್, ಕೂದಲು ತಲೆ ಸ್ನಾನ ಮಾಡಿದ್ರೆ ಬೇಗ ಒಣಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಪೋರ್ಟೇಬಲ್ ಹೇರ್ ಡ್ರೈಯರ್ ತರಿಸಿದ್ನಲ್ವ, ಅದರಿಂದ ಸ್ವಲ್ಪ ಅಷ್ಟೇ ಮೇಲೆ ಮೇಲೆ ಹೇರ್ ಡ್ರೈ ಮಾಡಿದ್ದೀನಿ. ಬನ್ನಿ ಇವಾಗ ಹೋಗ್ಬರೋಣ. ನೋಡ್ಬೋದು ಹೋಗ್ತಿದ್ದೀವಿ. ನನ್ನ ಮಗಳಿಗೆ ಫ್ರಾಕ್ ಹಾಕಿದ್ದೀನಿ ಇವತ್ತು, ಜೀನ್ಸ್ ಹಾಕಿಲ್ಲ, ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ನೋಡ್ಬೋದು ಫ್ರೆಂಡ್ಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಅಷ್ಟೊತ್ತರಲ್ಲಿ ನಾವು ಬರುವಷ್ಟೊತ್ತರಲ್ಲಿ ನನ್ನ ಮಗಂದು ಸ್ಕೂಲ್ ಟೈಮ್ ಆಗೋಗಿತ್ತು. ನಮ್ಮ ಮನೆಯವ್ರಿಗೆ ಹೋಗ್ಬಿಟ್ಟು ನನ್ನ ಮಗಂಗೂ ಕೂಡ ಕರ್ಕೊಂಡು ಬಂದಿದ್ದಾರೆ ಅಲ್ಲಿ ದೇವಸ್ಥಾನದಿಂದ. ನನ್ನ ಮಗಂಗೆ ಅಂತ ಅಂದರೆ ನಾನು, ನನ್ನ ಮಗಳು, ನಮ್ಮ ಮನೆಯವ್ರು ಹೋಗಿದ್ವಲ್ಲ, ಅವ್ನು ಬಂದಿರಲಿಲ್ಲ ಅಂತ ಅವನಿಗೆ ಸ್ವಲ್ಪ ಪ್ರಸಾದ ತಂದಿದ್ದೆ. ಅನ್ನ ಸಾಂಬಾರು ಮತ್ತು ಸ್ವೀಟ್ ಮಾಡಿದ್ರು. ಸ್ವಲ್ಪ ಅನ್ನ ಸಾಂಬಾರು ಇಷ್ಟ ಅವನಿಗೆ ಆ ದೇವಸ್ಥಾನದ್ದು, ಅದಕ್ಕೆ ಸ್ವಲ್ಪ ಅನ್ನ ಸಾಂಬಾರು ತಂದಿದ್ದೆ. ಇವಾಗ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ಕೊಡ್ತೀನಿ. ಬಂದ್ಬಿಟ್ಟು ಕೂತ್ಕೊಂಡಿದ್ದಾನೆ. ನಾನು ಒಬ್ಬಳೇ ಹೋಗಿದ್ದೆ ಅಂತ ಹೇಳಿದ್ದೀನಿ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದಾನೆ. ಅಂದರೆ ಎಲ್ಲರೂ ಹೋಗಿದ್ವಿ ಅಂದರೆ ಹಠ ಮಾಡ್ತಾನೆ ಅವನು, ನಾನು ಬರ್ತಿದ್ದೆ ಅಂತ. ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದಾನೆ ಅಲ್ಲಿ. ಟಿ ವಿ ಹಾಕ್ಕೊಂಡಿದ್ದಾನೆ, ನೋಡ್ತಾ ಕೂತಿದ್ದಾನೆ. ನೋಡ್ಬೋದು, ಸ್ವಲ್ಪ ಅಷ್ಟೇ ತಂದಿದ್ದೆ ನಾನು ಅಲ್ಲಿಂದ. ಅಂದರೆ ಅವ್ನು ಬಂದಿಲ್ವಲ್ಲ, ಅವ್ನ ಫೇವ್ರೇಟ್ ಅಲ್ಲಿ ಆ ದೇವಸ್ಥಾನದಲ್ಲಿ ಮಾಡೋ ಅನ್ನ ಸಾಂಬಾರು ಫೇವ್ರೇಟ್ ಒಂದು. ಅದಕ್ಕೆ ಇವಾಗ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕೊಡ್ತೀನಿ.
ಅದೇ ಹ್ಯಾಂಡ್ ವಾಶ್ ಮಾಡ್ಕೊಂಡು ಹೋಗು. ಬಾ, ನೀನು ತಿಂತಿ ಸ್ವಲ್ಪ, ನೀನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಾ. ಕೊಡ್ತೀನಿ ಮಗುಗೆ. ಅವಳು ಸ್ವಲ್ಪನೇ ತಿಂತೀನಿ ಅಂದ್ಲು, ಅಲ್ಲೇ ತಿಂದು ಬಂದಿದ್ದಾಳೆ. ಇವಾಗ ಸ್ವಲ್ಪ ಅವನ ಜೊತೆ ತಿಂತಾಳೆ ಅಂತ. ಹೌದು, ಬಂದು ಬ್ಯಾಗು ಒಂದು ಲಂಚ್ ಬ್ಯಾಗ್ ಇಲ್ಲೇ ಇಟ್ಟಿದ್ದಾನೆ. ಹೆಂಗೈತೆ ಮಗನೇ ಪ್ರಸಾದ? ನಿನ್ಗಿಷ್ಟ ಅಲ್ಲ ಅದು? ಹ್ಞೂ, ತಿನ್ನು. ನಿಂದು ಹೆಂಗೈತೆ? ನೋಡ್ಬೋದು, ಅಲ್ಲಿ ಕೂತ್ಕೊಂಡಿಬ್ರು ಕೂಡ ತಿಂತಿದ್ದಾರೆ ಪ್ರಸಾದ. ನಾನು ಆಗಲೇ ದೇವಸ್ಥಾನಕ್ಕೆ ಹೋಗಿ ಬಂದಾದ್ಮೇಲೆ ಬಟ್ಟೆ ವಾಶ್ ಮಾಡಬೇಕು ಅಂತ ಬಟ್ಟೆ ವಾಶ್ ಮಾಡಿರಲಿಲ್ಲ. ಇವಾಗ ಬಟ್ಟೆ ವಾಶ್ ಮಾಡಬೇಕು. ಕೆಲಸ ಅಂತೂ ಎಲ್ಲ ಅಡುಗೆ ಗಿಡ್ಗೆ ಎಲ್ಲ ಬೆಳಗ್ಗೆನೆ ಮಾಡಿಬಿಟ್ಟಿದೆ. ಅಂದರೆ ನಾವು ಅಲ್ಲೇ ಹೋಗ್ಬಿಟ್ಟು ಪ್ರಸಾದ ತಿನ್ಕೊಂಡು ಬಂದ್ವಿ. ಮಾಡಿರೋ ಅಡುಗೆ ಎಲ್ಲ ಹಾಗೆ ಇದೆ, ಮಧ್ಯಾಹ್ನಕ್ಕೆಲ್ಲನೂ ಆಗುತ್ತೆ. ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡ್ಕೊಂಡ್ಬಿಟ್ಟು ಅವನಿಗೆ ಹೋಮ್ವರ್ಕ್ ಏನು ಹಾಕಿಸ್ತಾರೆ ಅಂತ ನೋಡಿ ಮಲಗಿಸ್ತೀನಿ. ಅವ್ರು ತಿಂದಾದ್ಮೇಲೆ ಮಲಗಿಸ್ಬಿಡ್ತೀನಿ ಇಬ್ಬರಿಗೂ ಕೂಡ. ಆಮೇಲೆ ನೋಡೋಣ. ಬೆಳಗ್ಗೆ ಸ್ವಲ್ಪ ಕಡಲೆ ಬೀಜ ಸಾಂಬಾರು ರೈಸ್ ಮಾಡಿದ್ದೆ ನಾನು. ಆಮೇಲೆ ಬೇಕಾದರೆ ರೊಟ್ಟಿ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡ್ಕೊಂಡು ಬಿಡಬೇಕು. ಬಿಸಿಲು ಬಿದ್ದಿದೆ ಇವತ್ತು. ಒಂದು ನಾಲ್ಕು ದಿನ ಆಯಿತು ಮಳೆ ಇಲ್ಲ. ಅದ್ರ ಹಿಂದೆ ನಾಲ್ಕು ದಿನ ಕಂಟಿನ್ಯೂಸ್ ಮಳೆ ಇತ್ತು. ಇವಾಗ ಸ್ವಲ್ಪ ಬಿಸಿಲು ಬೀಳ್ತಿದೆ. ನೋಡ್ಬೋದು, ಬಿಸಿಲು ಬೀಳ್ತಿದೆ ಅಂತ ಇಷ್ಟು ದಿನ ಮಳೆ ಇರುತ್ತೆ ಒಣಗೋದಿಲ್ಲ ಅಂತ ಜರ್ಕಿನ್ ತೊಳೆದಿರಲಿಲ್ಲ ನಾನು. ನಮ್ಮ ಮನೆಯವ್ರ ಜರ್ಕಿನು ಅವರಿಬ್ಬರದು ಅಂದರೆ ಒಣಗೋದಿಲ್ಲ ಇವು, ಜಾಸ್ತಿ ದಪ್ಪ ಇರೋದ್ರಿಂದ ಒಣಗೋದಿಲ್ಲ, ಒಂಥರ ಸ್ಮೆಲ್ ಬಂದುಬಿಡುತ್ತೆ ಮಳೇಲಿ. ಅದಕ್ಕೆ ನಿನ್ನೆ ತೊಳೆದು ಹಾಕಿದ್ದೀನಿ. ಆದರೂ ಇನ್ನೂ ಸ್ವಲ್ಪ ಸ್ವಲ್ಪ ಒಣಗಿಲ್ಲ, ಇನ್ನೂ ಜಾಸ್ತಿನೇ ಹಸಿ ಇದೆ, ಒಣಗಬೇಕು. ಬಿಸಿಲಿದೆ, ಒಣಗುತ್ತೆ. ಇವಾಗ ನಾನು ಉಳ್ದಿರೋ ಎಲ್ಲ ಬಟ್ಟೆ ವಾಶ್ ಮಾಡ್ಕೊಂಡ್ಬಿಟ್ರೆ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ನೋಡೋಣ. ಇವಾಗ ಟೈಮ್ ಬಂದುಬಿಟ್ಟು ಆರು ಗಂಟೆ ಆಗೋಕ್ಕೆ ಹತ್ತು ನಿಮಿಷ ಕಡಿಮೆ ಇದೆ. ಬಟ್ ಇನ್ನೂ ಸ್ವಲ್ಪ ಸ್ವಲ್ಪ ಬಿಸಿಲು ಹಂಗೆ ಇದೆ. ನನ್ನ ಮಕ್ಕಳಿಗೆ ಸ್ವಲ್ಪ ಆಟ ಆಡ್ಸೋದಕ್ಕೆ ಕರ್ಕೊಂಡು ಹೋಗೋಣ ಅಂತ. ಅಂದರೆ ಬೆಳಗ್ಗೆ ನಾವಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದಿರೋದ್ರಿಂದ ಅವನಿಗೆ ಇಲ್ಲೇ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಮಸ್ಕಾರ ಮಾಡಿಸಿ ಅಲ್ಲೇ ಪಕ್ಕದಲ್ಲಿರೋ ಪಾರ್ಕಲ್ಲಿ ಆಟ ಆಡಿಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಈಗಷ್ಟೇ ಎದ್ದಿದ್ದಾರೆ ಅವರು, ಮಧ್ಯಾಹ್ನ ಪ್ರಸಾದ ತಿಂದು ಮಲ್ಕೊಂಡವರು. ಇವಾಗ ಒಂದು ಹದಿನೈದು ನಿಮಿಷ ಆಯಿತು ಎದ್ದು.
ಎದ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಎಲ್ಲ ತಿಂದಿದ್ದಾರೆ, ನೀರು ಕುಡ್ದಿದ್ದಾರೆ. ಇವಾಗ ಅಲ್ಲಿ ನಮಸ್ಕಾರ ಮಾಡಿಸ್ಬಿಟ್ಟು ಆಟ ಆಡಿಸ್ಕೊಂಡು ಬರ್ತೀನಿ ನಾನು. ಬನ್ನಿ ಫ್ರೆಂಡ್ಸ್, ಹೋಗೋಣ. ಅಲ್ಲೇ ಪಾರ್ಕ್ ಹತ್ರ ಇರೋ ದೇವಸ್ಥಾನದಲ್ಲೇ ನಮಸ್ಕಾರ ಮಾಡಿಸ್ಬಿಟ್ಟು ಪಕ್ಕದಲ್ಲಿರೋ ಪಾರ್ಕಲ್ಲೇ ಆಟ ಆಡಿಸ್ಕೊಂಡು ಬರೋಣ ಅಂತ. ನೋಡ್ಬೋದು, ಬಾಲ್ ತಗೊಂಡಿದ್ದಾನೆ, ತೋರ್ಸಾದಿ ಬಾಲ್ ತಗೊಂಡಿದ್ದಾನೆ ಆಟ ಆಡೋದಕ್ಕೆ ಅಂತ. ಇವಳಲ್ಲೇ ಜೋಕಾಲಿ ಅದು ಇದು ಆಡ್ತಾಳಂತೆ, ಅವಳು ಬೇಡ ಅಂತಿದ್ದಾಳೆ ಬಾಲು. ಇವಾಗ ನಾವು ಹೋಗಿ ಬರೋಣ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬಂದರೆ ಅವ್ರ ಮೈಂಡು ಕೂಡ ಫ್ರೀ ಆಗುತ್ತೆ. ದೀಪ ಎಲ್ಲ ಹಚ್ಕೊಂಡಿದ್ದೀನಿ ನಾನು ನೋಡಿ, ದೇವ್ರಿಗೆ ಪೂಜೆ ಮಾಡಿದ್ದೀನಿ. ಸಾಯಂಕಾಲದ ಪೂಜೆ ಇವತ್ತು, ಸಾಯಂಕಾಲದ ಪೂಜೆ ಮುಗ್ದಿದೆ. ನಾವು ಹೋಗಿ ಬರೋಣ ಇವಾಗ. ನಡಿ, ಇಲ್ಲಿ ಫಸ್ಟ್ ನಮಸ್ಕಾರ ಮಾಡಿಬಿಟ್ಟು ಹೋಗೋಣ. ನೋಡ್ಬೋದು, ದೇವ್ರಿಗೆ ನಮಸ್ಕಾರ ಮಾಡಿದಾಯಿತು. ಇವಾಗ ಪಾರ್ಕಿಗೆ ಹೋಗ್ಬಿಟ್ಟು ಆಟ ಆಡಿಸ್ಕೊಂಡು ಬರಬೇಕು. ಇಲ್ಲಿ ಅದೇ ಹಾಯ್. ನೋಡ್ಬೋದು ಫ್ರೆಂಡ್ಸ್, ಆಟ ಎಲ್ಲ ಆಡಿಸ್ಕೊಂಡು ಬಂದೆ ನಾನು. ಪಾರ್ಕಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲನೂ ಮುಗಿಸ್ಕೊಂಡು ಬಂದ್ವಿ. ಅಂಗಡಿಯಿಂದ ಬರಬೇಕಾದ್ರೆ ಏನೋ ತಂದಿದ್ದೀನಿ ನೋಡಿ. ಅಂದರೆ ಇದು ಚೆನ್ನಾಗಿ ಕಾಣಿಸ್ತು ನನಗೆ. ಸಿಲ್ವರ್ ಕಲರ್ ಅಂಗಡಿಗೆ ಹೋಗಿದ್ವಿ. ಸಿಲ್ವರ್ ಕಲರ್ದು ಶೈನ್ ಪರ್ಪರಿ ಅಂತ ಅಂತಾರಲ್ಲ, ಆ ಥರದ್ದೇನೋ ಇದೆ. ಎಲ್ಲರೂ ಒಂದೊಂದು ಥರ ಅಂತಾರೆ, ಏನೇನು ಅಂತಾರೆ ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಪೂಜೆ ಏನು ಮಾಡ್ತೀನಲ್ವ ನಾನು, ಇಲ್ಲಿ ದೇವ್ರು ಇಟ್ಬಿಟ್ಟು ಇಲ್ಲಿ ಖಾಲಿ ಖಾಲಿ ಅಂತ ಅನಿಸ್ತಿದೆ ನನಗೆ ಇಲ್ಲಿ ಸುತ್ತಲೂ. ಅದಕ್ಕೆ ಇಲ್ಲಿ ನೋಡೋಣ, ಅಂಟಿಸ್ಬಿಟ್ಟು ನೋಡೋಣ ಅಂತ ತಂದಿದ್ದೀನಿ. ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ತಂದಿದ್ದೀನಿ. ನೋಡ್ಬೋದು, ಈ ರೀತಿ ಇದೆ, ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಶೈನಾಗಿ ಸಿಲ್ವರ್ ಕಲರಲ್ಲಿ ಇರೋದ್ರಿಂದ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ತಗೊಂಡು ಬಂದೆ. ಇಲ್ಲಿ ಈ ರೀತಿ ಹಾಕೋಣ ಅಂತ ಸುತ್ತಲೂ, ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ದೇವ್ರಿಗೆ ಡೆಕೋರೇಷನ್ ಎಲ್ಲ ಮಾಡ್ದಂಗೆ. ಡೈಲಿ ಪೂಜೆ ಮಾಡಿದಾಗ ಕೂಡ ಒಂಥರ ಖುಷಿ ಅನಿಸುತ್ತೆ ಚೆನ್ನಾಗಿ ಕಾಣಿಸಿದ್ರೆ ಅಂತ. ನೋಡಬೇಕು, ಅದು ಡಬಲ್ ಟಕ್ಕರ್ ಟೇಪ್ ಇರುತ್ತಲ್ವ, ಅದರಿಂದ ಅಂಟಿಸ್ಬಿಟ್ಟು ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಕಾಣಿಸುತ್ತೆ ಅಂತ ಫೈನಲ್ ಲುಕ್ ನನಗೂ ಗೊತ್ತಿಲ್ಲ, ನೋಡೋಣ. ಇವಾಗ ಸ್ಟಿಕ್ ಮಾಡಿಬಿಟ್ಟು ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಇದನ್ನು ಈ ರೀತಿ ನೋಡ್ಬೋದು, ಇಲ್ಲಿ ಸ್ವಲ್ಪ ಪ್ಲೇಸ್ ಬಿಟ್ಬಿಟ್ಟು ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಎರಡು ತಂದಿದ್ದೀನಿ, ಸೆಟ್ ಆಫ್ ಟೂ ಅಂತಾರಲ್ಲ, ಎರಡು ತಂದಿದ್ದೀನಿ. ಒಂದಕ್ಕೆ ಎಷ್ಟು ತಗೊಂಡ್ರವರು, ಎರಡು ಸೇರಿಸಿ ಸೆವೆಂಟಿ ಫೈವ್ ತಗೊಂಡ್ರು, ಏಯ್ಟಿ ರುಪೀಸ್ ಅಂತಿದ್ರು, ನಾನು ಸೆವೆಂಟಿ ಫೈವ್ ಕೊಟ್ಟು ತಂದಿದ್ದೀನಿ. ಈ ರೀತಿ ಅಂಟ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದರಲ್ಲೇ ಸಾಕಾಗುತ್ತೆ, ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೋಡೋಣ, ಟೇಪ್ ತಗೊಂಡು ಬರ್ತೀನಿ ಫಸ್ಟು. ಒಂದು ನಿಮಿಷ ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಡಬಲ್ ಟಕ್ಕರ್ ಟೇಪ್ ಇದೆ. ಅಂದರೆ ಒಂದು ಸೈಡ್ ಗೋಡೆಗೆ ಅಂಟಿಸಿದ್ರೆ ಒಂದು ಕಡೆ ಅದು ಇದು ಅಂಟಿಸ್ಬೋದು ಅಂತ. ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಒನ್ ಟೂ ತ್ರೀ ಮೂರು ಕಡೆ ಟೇಪ್ ಹಚ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಚ್ಕೊಳ್ಳೋಣ. ಒಂಥರ ಏನೂ ಇಲ್ಲ ಅನ್ನೋ ಥರ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು, ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಹೇಗೆ ಅನಿಸುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಈ ರೀತಿ ಗ್ಯಾಪ್ ಬಿಟ್ಬಿಟ್ಟು ಹಾಕಿದ್ರೆ, ಇಷ್ಟು ಈ ರೀತಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಫ್ರೆಂಡ್ಸ್, ಫೈನಲ್ ಆಗಿ ಈ ರೀತಿ ಕಾಣಿಸ್ತಿದೆ ನೋಡಿ. ಫುಲ್ಲು ಚೆನ್ನಾಗಿ ಕಾಣಿಸ್ತಿದೆ, ಒಂಥರ ದೇವ್ರ ಮಂದಿರ ಇದ್ದಂಗೆ. ಜಗ್ಲಿ ಖಾಲಿ ಖಾಲಿ ಅಂತ ಅನಿಸ್ತಿತ್ತಲ್ವ, ಅದಕ್ಕೆ ಈ ರೀತಿ ಅನ್ಸಿದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಎರಡು ತಂದಿದೆ ನಾನು, ಸೆಟ್ ಆಫ್ ಟೂ ತಂದಿದೆ ಅಂತ ಹೇಳಿದ್ನಲ್ವ, ಎರಡರಲ್ಲೂ ಇಷ್ಟಿಷ್ಟು ಉಳ್ದಿದೆ. ನೋಡೋಣ, ಆಚೆ ಕಡೆ ಡೋರ್ಗೆ ಹಾಕ್ತೀನಿ, ಚೆನ್ನಾಗಿ ಕಾಣಿಸಿದ್ರೆ ಇಡ್ತೀನಿ, ಇಲ್ಲಾಂದ್ರೆ ತೆಗೆದ್ಬಿಡ್ತೀನಿ. ನೋಡೋಣ. ಇಲ್ಲಿ ದೇವ್ರ ಹತ್ರ ಅಂತೂ ಸೂಪರಾಗಿ ಕಾಣಿಸ್ತಿದೆ.
ನಾನು ಅಂಟಿಸಿರೋದು ಹೇಗೆ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಚೆನ್ನಾಗಿ ಅನಿಸ್ತಿದೆ ನೋಡೋದಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ದೇವ್ರ ಹತ್ರ ಹಾಕ್ಬಿಟ್ಟು ಸ್ವಲ್ಪ ಉಳ್ದಿರೋದನ್ನ ಇಲ್ಲಿ ಡೋರ್ಗೆ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಚೆನ್ನಾಗಿ ಕಾಣಿಸ್ತಿದೆ ತೋರಣ ರೀತಿ. ನೋಡ್ಬೋದು, ಈ ರೀತಿ ತೋರಣ ರೀತಿ ಚೆನ್ನಾಗಿ ಕಾಣಿಸ್ತಿದೆ. ಮೊನ್ನೆ ಡೋರ್ಗೆ ಪೇಂಟ್ ಮಾಡಿದಾಗ ಹಳೆ ತೋರಣನ ತೆಗೆದ್ಬಿಟ್ಟಿದ್ದೆ ನಾನು. ಸ್ವಲ್ಪ ಬಿಸಿಲಿಗೆ ಕಲರ್ ಒಂಥರ ಕಲರ್ ಇಲ್ಲದೆ ಇರೋ ಥರ ಆಗಿಬಿಟ್ಟಿತ್ತು ಅಂತ ತೆಗೆದ್ಬಿಟ್ಟಿದೆ. ಇದು ಚೆನ್ನಾಗಿ ಕಾಣಿಸ್ತಿದೆ. ದೇವ್ರ ಹತ್ರ ಕೂಡ ಚೆನ್ನಾಗಿ ಕಾಣಿಸ್ತಿದೆ. ಅದು ಸ್ವಲ್ಪ ಪಿಂಕ್ ಕಲರು ಬೇರೆ ಕಲರ್ ತಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಅನ್ಕೊತೀನಿ. ಇದು ಸಿಲ್ವರ್ ಕಲರ್ ಇದ್ರಿಂದ ಗೋಡೆ ಕಲರು ಆ ಕಲರು ಸ್ವಲ್ಪ ಮ್ಯಾಚ್ ಆಗ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.